ವಿರಾಮದ ನಂತರ ಮತ್ತೆ ಸ್ವಾಗತ. ಎಸ್, ಬೆಂಗಳೂರು ನಗರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಈಗ ಪ್ರತಿಭಟನೆ ಕೂಡ ಮಾಡ್ತಾ ಇದೆ. ಇತ್ತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕ ಏನು ಒಂದು ಯತ್ನವನ್ನ ಕೂಡ ಮಾಡಿದ್ದಾರೆ. ಈ ರೀತಿಯ ಸಂದರ್ಭದಲ್ಲಿ ಪೊಲೀಸ್ ಅವಕಾಶ ನೀಡದ ಕಾರಣ ಈಗ ಬಿಜೆಪಿ ನಾಯಕರು ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಇದು ಲೈವ್ ವಿಜುವಲ್ಸ್ ಕೂಡ ಆಗಿರುವಂತದ್ದು. ಯಾವ ರೀತಿಯಾಗಿ ಅಲ್ಲಿ ಪೊಲೀಸರು ಅವರನ್ನ ಎತ್ಕೊಂಡು ಬಸ್ ನೊಳಗಡೆ ಹಾಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಏನು ಒಂದು ರಾಜ್ಯಾಧ್ಯಕ್ಷ ಬಿ.ವೈ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಈ ರೀತಿಯಾಗಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಇತ್ತ ಪೊಲೀಸರು ಬಹಳಷ್ಟು ತಡೆಯುವ ಪ್ರಯತ್ನ ಕೂಡ ಮಾಡ್ತಾ ಇರುವಂತದ್ದು. ಸಿಎಂ ಮುತ್ತಿಗೆ ಅಂದ್ರೆ ಮನೆ ಮುತ್ತಿಗೆಗೆ ಹಾಕಲು ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಪೊಲೀಸರು ಅವರನ್ನ ತಡೆದಿರುವಂತದ್ದು. ಇದರಿಂದ ಏನು ಅಲ್ಲಿ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಅಲ್ಲಿನ ಒಂದು ಸಂದರ್ಭ ಉಂಟಾಗಿದೆ ಮತ್ತು ಎಷ್ಟೆಲ್ಲ ಅಹಿತಕರ ಘಟನೆಗಳು ನಡೀತಾ ಇದೆ ಅಲ್ಲಿ ಅಂತ, ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಬಿವೈ ಏನು ಒಂದು ವಿಜಯೇಂದ್ರ ಅವರನ್ನ ಕೂಡ ಈಗ ಪೊಲೀಸರು ಬಸ್ನೊಳಗಡೆ ಕೂರ್ಸ್ಕೊಂಡಿರುವಂತದ್ದು, ಅಲ್ಲೂ ಕೂಡ ಧಿಕ್ಕಾರವನ್ನ ಕೂಗ್ತಾನೆ ಇದ್ದಾರೆ. ಈಗ ಪ್ರತಿಭಟನೆ ಕೂಡ ತಡಿಬೇಕಾಗುತ್ತೆ, ಹಾಗಾಗಿ ಬಂಧನ ಕೂಡ ಮಾಡ್ಲಾಗ್ತಾ ಇದೆ. ಇನ್ನು ಸಿಎಂ ಮನೆ ಮುತ್ತಿಗೆ ಕೂಡ ಹಾಕಕ್ ಹೋಗ್ತಾ ಇದ್ದಾರೆ. ಸೊ ಇದರಿಂದ ಪೊಲೀಸರು ಕೂಡ ಕೊಡ್ತಾ ಇಲ್ಲ, ಅದಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ, ಬಂಧನವನ್ನ ಕೂಡ ಮಾಡ್ತಾ ಇದ್ದಾರೆ. ಇತ್ತ ನೋಡ್ತಾ ಇದ್ದಾರೆ ಅಶೋಕ್ ಅವರು ಕೂಡ ಈಗ ಮಾತುಕತೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನು ಬಿ.ವೈ ವಿಜಯೇಂದ್ರ ಮತ್ತು ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಈ ರೀತಿಯಾಗಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಇಷ್ಟೊತ್ತು ವಿಜುವಲ್ಸ್ ಕೂಡ ನೋಡ್ತಾ ಇದ್ರಿ. ಈಗ ಅವರನ್ನ ಬಂಧನ ಕೂಡ ಮಾಡಿರುವಂತದ್ದು. ಅಲ್ಲಿ ಅಂದ್ರೆ ಸಂದರ್ಭ ಮಿತಿ ಮೀರ್ತಾ ಇರುವಂತದ್ದು. ಅಲ್ಲಿ ಸಿಎಂ ಮನೆಗೆ ಮುತ್ತಿಗೆ ಹಾಕಲು ಕೂಡ ಹೋಗ್ತಾ ಇದ್ದಾರೆ. ಇದೇನು ಫಸ್ಟ್ ಪ್ರತಿಭಟನೆ ಅಲ್ಲ, ಬಹಳಷ್ಟು ಪ್ರತಿಭಟನೆಗಳನ್ನ ಕೂಡ ನೋಡ್ತಾ ಇದೀವಿ. ಒಂದ್ ರೀತಿಯಲ್ಲಿ ಅರ್ಥ ಆಗ್ತಾ ಇಲ್ಲ. ಇತ್ತ ರಾಜ್ಯ ಸರ್ಕಾರ ಬೆಲೆಯನ್ನ ಕೂಡ ಏರಿಸ್ತಾ ಇಲ್ಲ. ಇತ್ತ ಬಿಜೆಪಿ ನಾಯಕರಾಗಿರ್ಬೋದು ಅಥವಾ ಕಾರ್ಯಕರ್ತರಾಗಿರ್ಬೋದು ಪ್ರತಿಭಟನೆಯನ್ನ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ. ಇದೇ ರೀತಿಯಲ್ಲಿ ಈಗ ಏನು ಒಂದು ಕೆಕೆ ಗೆಸ್ಟ್ ಹೌಸ್ ಇದೆ, ಆ ಕೆಕೆ ಗೆಸ್ಟ್ ಹೌಸ್ ನಿಂದ ಸಿಎಂ ಮನೆ ಮುತ್ತಿಗೆ ಹಾಕಲು ಬಿಜೆಪಿ ನಾಯಕರು ಯತ್ನಿಸಿದ್ದಾರೆ. ಇದನ್ನ ಪೊಲೀಸರು ತಡೆದಿರುವಂತದ್ದು. ಇದಕ್ಕಾಗಿ ಈಗ ಬಿಜೆಪಿ ಅವರು ಏನು ಅಲ್ಲಿ ಹೋಗಿದ್ದಾರೋ ಅವರೆಲ್ಲರೂ ಕೂಡ ಒಂದು ಧಿಕ್ಕಾರವನ್ನ ಕೂಗ್ತಾ ಇರುವಂತದ್ದು. ಇನ್ನು ಪೊಲೀಸರು ಆ ಸಂದರ್ಭವನ್ನ ನಿವಾರಿಸಲು ಈಗ ಬಂಧನ ಕೂಡ ಮಾಡಿದ್ದಾರೆ. ಬಂಧನ ಮಾಡಿದ್ರು ಕೂಡ ಅಂದ್ರೆ ಬಸ್ನೊಳಗಡೆ ಕೂತ್ಕೊಂಡು ಧಿಕ್ಕಾರವನ್ನ ಕೂಗ್ತಾ ಇರುವಂತದ್ದು. ಒಂದ್ ರೀತಿಯಾಗಿ ಪ್ರತಿಭಟನೆ ಆಗ್ತಾನೆ ಇದೆ. ಬಿಜೆಪಿ ಅವರು ಪ್ರತಿಭಟನೆಗಳನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಇತ್ತ ರಾಜ್ಯ ಸರ್ಕಾರ ನನ್ಗೂ ಈ ಪ್ರತಿಭಟನೆಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಾಗಿ ನಡ್ಕೋತಾ ಇದೆ. ಯಾಕಂತ ಹೇಳಿದ್ರೆ ಇದು ಒಂದು ಫಸ್ಟ್ ಪ್ರತಿಭಟನೆ ಅಲ್ಲ, ಬಹಳಷ್ಟು ಕಡೆ ಪ್ರತಿಭಟನೆ ಆಗಿರುವಂತದ್ದು, ಬಹಳಷ್ಟು ಕಡೆ ಪ್ರತಿಭಟನೆಗಳು ಕೂಡ ಆಗ್ತಾ ಇದೆ. ಆದ್ರೂ ಕೂಡ ಯಾವ್ದು ದರ ಏರಿಕೆ ಈಗ ಕಮ್ಮಿ ಆಗ್ತಾ ಇಲ್ಲ, ಏನೋ ಒಂದು ಹೇಳ್ತಾ ಇಲ್ಲ. ಈ ರೀತಿ ಪರಿಸ್ಥಿತಿ ಉಂಟಾಗಿದೆ ಇತ್ತು. ಬಿಜೆಪಿ ನಾಯಕರಂತೂ ನಾವು ಬಿಡೋದಿಲ್ಲ, ನೀವು ಕಡಿಮೆ ಮಾಡೋವರೆಗೂ ಕೂಡ ನಮಗೆ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ ಒಂದು ಪುಟ್ಟ ವಿರಾಮದ ನಂತರ.
ವಿರಾಮದ ನಂತರ ಮತ್ತೆ ಸ್ವಾಗತ. ಹೇಳ್ತಾ ಇದೆ ಬಿಜೆಪಿ ಈಗ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ರಾಜ್ಯಾಧ್ಯಕ್ಷ BY Vijayendra ಹಾಗೂ ಸೇರಿದಂತೆ ಮತ್ತೆ ವಸ್ತುಗಳ ದರ ಏರಿಕೆ ವಿರುದ್ಧ ಈಗ ಬಿಜೆಪಿ ಹೋರಾಟವನ್ನ ಕೂಡ ಮಾಡ್ತಾ ಇತ್ತು. ಬಹಳಷ್ಟು ಜಿಲ್ಲೆಗಳಲ್ಲೂ ಕೂಡ ಈ ಹೋರಾಟವನ್ನ ಮಾಡ್ಲಾಗಿತ್ತು. ಇತ್ತ ಇವತ್ತು ಒಂದ್ ರೀತಿಯಾಗಿ ಐ ಡ್ರಾಮವನ್ನ ಕ್ರಿಯೇಟ್ ಮಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇತ್ತ ದರ ಏರಿಕೆ ಕಡಿಮೆಯನ್ನು ಕೂಡ ಆಗ್ತಾ ಇಲ್ಲ, ರಾಜ್ಯ ಸರ್ಕಾರ ಏನು ಕೂಡ ಹೇಳ್ತಾ ಇಲ್ಲ. ಆದ್ರೆ ಬಿಜೆಪಿ ನಾಯಕರು ನಾವು ಬಿಡೋದಿಲ್ಲ, ನಾವು ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಇವತ್ತು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಿಎಂ ಮನೆ ಮುತ್ತಿಗೆಗೂ ಕೂಡ ಹೋಗಲು ಈಗ ಪ್ರಯತ್ನವನ್ನ ಪಡ್ತಾ ಇರುವಂತ ಇರೋದು. ಪೊಲೀಸರು ಈಗ ಅವಕಾಶವನ್ನ ಕೊಡ್ತಾ ಇಲ್ಲ. ಇದರಿಂದ ಬಿಜೆಪಿ ನಾಯಕರು ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅಲ್ಲಿ ಒಂದು ಸಂದರ್ಭ ಮಿತಿ ಮೀರಿದೆ, ಒಂದು ಐ ಡ್ರಾಮನೆ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು ಈಗ ಅಲ್ಲಿ. ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಏನು ಬೆಂಗಳೂರು ನಗರದಲ್ಲಿ ಒಂದು ಐ ಡ್ರಾಮನೆ ಕೂಡ ಕ್ರಿಯೇಟ್ ಆಗಿರುವಂತದ್ದು. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಅಂದ್ರೆ ಏನು ಒಂದು ಮೈಸೂರಿನಲ್ಲಿ ಮೂಡಾ ಸೈಟು ಸ್ಕ್ಯಾಮ್ ಕೂಡ ಆಗಿತ್ತು, ಈ ಬಗ್ಗೆ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಇತ್ತ ರಕ್ತಿ ಅವರು ಕೂಡ ಏನೋ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವೀರೇಶ್ ವೀರಪ್ಪ ಅವರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ವೀರೇಶ್ ವೀರಪ್ಪ ಅವರೇ, ಇತ್ತ ಏನು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ಬಂಧನ ಕೂಡ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಬಂದಿದೆ. ಏನಿದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ವೀರೇಶ್ ವೀರಪ್ಪ ಅವರೇ?
ರಂಜಿತ, ಇವತ್ತು ಭಾಜಪ ಒಂದು ಒಂದು ಯೋಚನೆ ಮಾಡೋದಾಯ್ತು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅಂಡ್ ಕಾಂಗ್ರೆಸ್ ಟೀಮಿನ ಮೇಲೆ ಹೆರಗಿ ಬಿದ್ದಿರುವಂತಹದ್ದು.
ಹ್ಮ್
ಪ್ರತಿಭಟನೆಯ ಮೂಲಕವಾಗಿ ಇಡೀ ಬೆಂಗಳೂರಿನಲ್ಲಿ ಒಂದಷ್ಟು ಹೈಡ್ರಾಮಾಗಳನ್ನ ನಡೆಸ್ತಾ ಇದೆ ಭಾಜಪ.
ಹ್ಮ್ ಹ್ಮ್
ಮುಖ್ಯವಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡ ನಿವೇಶನದ ಹಂಚಿಕೆಯಲ್ಲಿ ನಡೆದಿದ್ದಂತಹ ಅಕ್ರಮ ಪ್ರಕರಣವನ್ನ ಖಂಡಿಸಿ ರಾಜ್ಯ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ನಿವಾಸದ ಮುಂದೆ ಹೋದಂತಹ ರಘುಪತಿ ಭಟ್ ಆಗಿರಬಹುದು, ವಿಜೇಂದ್ರ ಆಗಿರಬಹುದು, ಆರ್ ಅಶೋಕ್ ಆಗಿರಬಹುದು, ಪೂಂಜಾ ಆಗಿರಬಹುದು, ಸಿಟಿ ರವಿ ಆಗಿರಬಹುದು, ಹೀಗೆ ಸಾಲು ಸಾಲು ಬಿಜೆಪಿಯ ಶಾಸಕರು ಮತ್ತು ರಾಜ್ಯಾಧ್ಯಕ್ಷರು ಹಾಗೆ ಪ್ರತಿಪಕ್ಷದ ನಾಯಕರುಗಳೆಲ್ಲರನ್ನೂ ಒಳಗೊಂಡಂತೆ ಸಿಎಂ ಸಿದ್ದರಾಮಯ್ಯ ನಿವಾಸದ ಮುಂದೆ ಅವರ ಮನೆಯನ್ನ ಮುತ್ತಿಗೆ ಹಾಕಲು ಯತ್ನಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಇದ್ರು.
ಹ್ಮ್ ಹ್ಮ್
ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ನಡೆದಂತಹ ಪ್ರತಿಭಟನೆ ಇದಾಗಿತ್ತು.
ಹ್ಮ್
ಯಾಕಂತಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರೋದ್ರಿಂದ ಭಾಜಪದ ರಾಜ್ಯಾಧ್ಯಕ್ಷ ಆಗಿರುವಂತಹ BY Vijayendra ಅವರು ಕೂಡ ಅವ್ರಿಗೆ ಸಾಥ್ ಕೊಟ್ರು. ಇದೇ ಸಂದರ್ಭದಲ್ಲಿ MLC ಆಗಿರುವಂತಹ ಸಿಟಿ ರವಿ ಅವರಿದ್ರು, ಶಾಸಕರಾಗಿರುವಂತಹ ಸುನಿಲ್ ಕುಮಾರ್ ಇದ್ರು, ಅರವಿಂದ್ ಬೆಲ್ಲದ್ ಇದ್ರು, ಸುನಿಲ್ ಕುಮಾರ್ ಇದ್ರು, ಹರೀಶ್ ಪೂಂಜಾ ಸೇರಿದಂತೆ ಹಲವು ನಾಯಕರುಗಳಿದ್ರು.
ಹ್ಮ್ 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 ಹ್ಮ್
ಕಾರ್ಯಕರ್ತರು ಕೂಡ ಸೇರಿದಂತೆ ಪ್ರತಿಭಟನೆಯನ್ನ ತೀವ್ರಗೊಳಿಸಿದ್ದು ಸಿಎಂ ಕಾವೇರಿ ನಿವಾಸಕ್ಕೆ ಮುತ್ತಿಗೆ ಹಾಕಲು ಯತ್ನಿಸ್ತಾರೆ. ಈ ವೇಳೆ ಪೊಲೀಸರು ಬ್ಯಾರಿಗೇಟ್ ಗಳನ್ನ ಹಾಕಿ ತಡೆಯಲು ಮುಂದಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ತಾವು ವಿಜುವಲ್ಸ್ ಗಳಲ್ಲೂ ಕೂಡ ನೋಡ್ತಾ ಇರಬಹುದು. ಅವರೆಲ್ಲರನ್ನು ಅಂದ್ರೆ ಭಾಜಪದ ನಾಯಕರುಗಳೆಲ್ಲರನ್ನೂ ಕೂಡ ಒಂದು ಬಸ್ನಲ್ಲಿ ಕರ್ಕೊಂಡು ಹೋಗುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ.
ಹೌದೌದು. ಹ್ಮ್
ಸ್ಥಳ ಬಿಡಿಸುವಂತಹ ಕೆಲಸ ಅಂತ ಕರಿತೇವೆ ನಾವು ಅದನ್ನ. ಈ ವೇಳೆ ಮಾತನಾಡಿದಂತಹ ಬಿ.ವೈ ವಿಜಯೇಂದ್ರ ಅವರು, ರಾಜ್ಯ ಸರ್ಕಾರ ಹಗಲ್ ದರೋಡೆ ಮಾಡ್ತಾ ಇದೆ ಹಾಗೂ ಹಗರಣಗಳ ಮೇಲೆ ಹಗರಣಗಳನ್ನ ಮಾಡ್ತಾ ಇರುವಂತದ್ದು, ಹಗರಣಗಳಲ್ಲಿಯೇ ಮುಳುಗಿ ಹೋಗಿದೆ. ಒಂದೆಡೆ ಬೆಲೆ ಏರಿಕೆ, ಮತ್ತೊಂದ್ ಕಡೆ ವಾಲ್ಮೀಕಿ ನಿಗಮ, ಹಾಗೆ ಮೂಡ ಅಕ್ರಮ ಸೇರಿ ಹಗರಣಗಳಲ್ಲಿ ಮುಳುಗಿ ಲೂಟಿ ಮಾಡ್ತಾ ಇದೆ ಸಿದ್ದರಾಮಯ್ಯನವರ ಸರ್ಕಾರ ಅನ್ನುವಂತಹ ಹೇಳಿಕೆಗಳನ್ನ, ಟೀಕೆಗಳನ್ನ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ ತವರಿನಲ್ಲಿಯೇ ಮೂಡಾದಲ್ಲಿ ಬೃಹತ್ ಅಕ್ರಮ ನಡೆದಿರುವಂತದ್ದು ಸಿಎಂ ಗಮನಕ್ಕೆ ಬರದೆ ನಡೆಸಲು ಸಾಧ್ಯವಾ? ಇಂತಹ ಪ್ರಕರಣಗಳನ್ನ ಸಿಬಿಐ ತನಿಖೆ ಕೊಡ್ಬೇಕು ಅಂತ ಕೂಡ ಇದೇ ವೇಳೆ ಆಗ್ರಹಿಸಿದ್ರು ವಿಜಯೇಂದ್ರ ಅವರು.
ಎಸ್, ಹೌದು.
ವಿಜುವಲ್ಸ್ ಗಳಲ್ಲಿ ನೋಡ್ತಾ ಇದ್ದೀರಾ, ವಿಜಯೇಂದ್ರ ಅವರನ್ನ ಮಾಧ್ಯಮ ಪ್ರತಿನಿಧಿಗಳು ಮಾತನಾಡಿಸ್ತಾ ಇದ್ದಾರೆ. ಇದೇ ವೇಳೆ ಬಿಜೆಪಿಯ ನಾಯಕರು ಸಿಎಂ ಮುತ್ತಿಗೆ ಹಾಕಲು ಮುನ್ನುಗ್ತಾ ಇದ್ದಂತೆ ಪೊಲೀಸರು ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜಯೇಂದ್ರ ಅವರನ್ನ, ಆರ್ ಅಶೋಕ್ ಅವರನ್ನ, ಸಿಟಿ ರವಿ ಸೇರಿದಂತೆ ಎಲ್ಲಾ ನಾಯಕರನ್ನ ಕೂಡ ವಶಕ್ಕೆ ಪಡೆದು ಬಸ್ಗಳಲ್ಲಿ ತುಂಬಿಕೊಂಡು ಕರೆದುಕೊಂಡು ಹೋಗ್ತಾರೆ. ಪ್ರತಿಭಟನೆಗೂ ಅವಕಾಶ ನೀಡದ ಕಾಂಗ್ರೆಸ್ ಸರ್ಕಾರ ಸರ್ವಾಧಿಕಾರಿ ಧೋರಣೆಯನ್ನು ತೋರಿಸ್ತಾ ಇದೆ ಅಥವಾ ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸ್ತಾ ಇದೆ ಅಂತ ಬಿಜೆಪಿ ನಾಯಕರು ಇದೇ ವೇಳೆಯಲ್ಲಿ ಸಾಕಷ್ಟು ಆಕ್ರೋಶಭರಿತವಾದಂತಹ ನುಡಿಗಳನ್ನ ನುಡಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಎರಡು ವಿಷಯಕ್ಕೆ ಸಂಬಂಧಪಟ್ಟಂತೆ Edens News ಸುದ್ದಿ ಬಿತ್ತರಣೆ ಮಾಡ್ತಾ ಇರುವಂತದ್ದು ರಂಜಿತಾ, ನೀವು ಮೊದಲು ಹೇಳದಂತೆ ಭಾಜಪ ಹಲವು ಪೆಟ್ರೋಲ್ ರೇಟ್ ಅಲ್ಲಿ ಆಗಿರಬಹುದು ಅಥವಾ ಹಾಲಿನ ದರ ಹೆಚ್ಚಳದಲ್ಲಿ ಆಗಿರಬಹುದು, ಗ್ರಾಹಕರಿಗೆ ಬರೆ ಎಳೆಯುವಂತಹ ಕೆಲಸ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರ ಸರ್ಕಾರ, ಹಾಗೆ ಮೂಡಾದಲ್ಲಿ ಆಗಿರುವಂತಹ ಅಕ್ರಮ ಮುಂದುವರೆದಂತೆ ನಿಗಮ ಮಂಡಳಿಗಳಲ್ಲಿಯೂ ಕೂಡ ನಡೀತಾ ಇರುವಂತಹ, ಎಸ್ಪೆಷಲಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಅಕ್ರಮ, ಈ ಎಲ್ಲಾ ಅಕ್ರಮಗಳಲ್ಲಿ ಒಗ್ಗೂಡಿತವಾದಂತಹ ಒಂದು ಹೋರಾಟವನ್ನ ಮಾಡಿದ್ರು.
ಎಸ್.
ಹಾಗೆ ಸಿಎಂ ಸಿದ್ದರಾಮಯ್ಯನವರ ಮನೆಯನ್ನ ಮುತ್ತಿಗೆ ಹಾಕ್ಲಿಕ್ಕೆ, ಕಾವೇರಿ ನಿವಾಸಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಹೋದ್ರು. ಅಂತ ವೇಳೆಯಲ್ಲಿ ಪೊಲೀಸರು ಆಬ್ವಿಯಸ್ಲಿ ಅಲ್ಲಿ ಶಾಂತಿ ವ್ಯವಸ್ಥೆಯನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಅವರನ್ನ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ಅರೆಸ್ಟ್ ಅಂತ ಹೇಳಿದ್ರೆ ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆದು ಸ್ಥಳ ಬಿಡಿಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಆದ್ರೆ ಈ ವೇಳೆಯಲ್ಲಿ ಕೋಪಾದ್ರೇಷಕ್ಕೆ ಒಳಗಾದಂತಹ ಭಾಜಪದ ಸಾಕಷ್ಟು ನಾಯಕರುಗಳು ಪ್ರತಿಭಟನೆಯನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಈ ಕಾಂಗ್ರೆಸ್ ಸಿದ್ದರಾಮಯ್ಯನವರ ಸರ್ಕಾರ ಅನ್ನುವಂತಹ ಹೇಳಿಕೆಗಳನ್ನ ಕೊಟ್ರು. ಎಲ್ಲೋ ಒಂದು ಕಡೆ ಇದು ಮೇಲಿಂದ ಮೇಲೆ ಬಿಜೆಪಿ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಪ್ರತಿಭಟನೆಗಳ ಬರೆಯನ್ನ ಹಿಡಿತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ರಂಜಿತಾ.
ಎಸ್ ವೀರೇಶ್ವರಪ್ಪ ಅವರೇ, ಒಂದ್ ಕಡೆ ಏನು ಈಗ ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು ಮತ್ತು ಹಗರಣಗಳಾಗಿರ್ಬೋದು, ಈ ಬಗ್ಗೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಆದ್ರೆ ಇತ್ತ ರಾಜ್ಯ ಸರ್ಕಾರ ಒಂದ್ ರೀತಿಯಾಗಿ ಪ್ರತಿಭಟನೆಗೂ ನಂಗೂ ಸಂಬಂಧ ಇಲ್ಲೋ ರೀತಿಯಲ್ಲಿ ವರ್ತನೆಯನ್ನ ತೋರಿಸ್ತಾ ಇದೆ ಅನಿಸ್ತಿಲ್ವಾ?
ಆಬ್ವಿಯಸ್ಲಿ ಅದು ಭಾಜಪ ಅಂತ ಅಲ್ಲ, ಕಾಂಗ್ರೆಸ್ ಅಂತಲ್ಲ, ಜೆಡಿಎಸ್ ಅಂತಲ್ಲ, ಯಾವುದೇ ಆಡಳಿತ ಸರ್ಕಾರಗಳು ಇದ್ದಾಗ ಪ್ರತಿಭಟನೆಗಳನ್ನ ಮಾಡುವಂತದ್ದು ಮತ್ತು ಸಮಾಜಕ್ಕೆ ವಾಚ್ ಡಾಗ್ ರೀತಿ ಕೆಲಸ ಮಾಡುವಂತದ್ದು ವಿರೋಧ ಪಕ್ಷದ ಕೆಲಸ. ಆ ಕೆಲಸವನ್ನ ವಿರೋಧ ಪಕ್ಷಗಳು ಇವತ್ತು ಮಾಡ್ತಾ ಇದ್ದಾವೆ.
Yes yes. Hmm hmm hmm
ಹಾಗಂತ ಮಾಡಿದ ಪ್ರತಿಭಟನೆಗಳೆಲ್ಲಿಗೂ ಎಲ್ಲದಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯ ಆಗಿರಬಹುದು, ಜವಾಬ್ದಾರಿಯುತ ಸರ್ಕಾರದ ಯಾವುದೇ ಸಚಿವರುಗಳಾಗಿರಬಹುದು, ಹೇಳಿಕೆಗಳನ್ನ ಕೊಡಬೇಕು, ಅವ್ರಿಗೆ ಸ್ಪಂದಿಸಲೇಬೇಕು ಅನ್ನುವಂತಹದ್ದಿಲ್ಲ.
hmm hmm
ಇದರೊಳಗಡೆ ರಾಜಕೀಯವೂ ಕೂಡ ಬೆರೆತಿರೋದ್ರಿಂದ ಇಗ್ನೋರ್ ಮಾಡುವಂತಹ ಸಂದರ್ಭಗಳು ಸಿಕ್ತು, ಅಂತಹ ಅವಕಾಶಗಳು ಇತ್ತು ಅಂತ ಅಂದ್ರೆ ಬಹುಶಃ ಅದನ್ನ ಎಲ್ಲರೂ ಕೂಡ ಮಾಡುವಂತದ್ದೇ.
hmm
ಇದೇ ಯಡಿಯೂರಪ್ಪನವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಪಾದಯಾತ್ರೆಯನ್ನ ಮಾಡ್ತಾರೆ.
hmm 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 hmm. ಹೌದು. ಹ್ಮ್ ಹ್ಮ್ ಹ್ಮ್. ಎಸ್.
ನಮ್ಮ ಸಾಕಷ್ಟು ವಿಚಾರಗಳಲ್ಲಿ ಪ್ರತಿಭಟನೆಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಎಸ್ಪೆಷಲಿ ನಿಮಗೆ ಗಣಿಗಾರಿಕೆ ವಿರುದ್ಧ ತೊಡೆತಟ್ಟಿ ನಿಂತಹ ಸಿದ್ದರಾಮಯ್ಯನವರ ಪಾದಯಾತ್ರೆ ಇಡೀ ಸರ್ಕಾರವನ್ನ ಡೋಲಾಯಮನ ಸ್ಥಿತಿಗೆ ತಲುಪ್ತಾ ಇದ್ದಾಗ್ಲೂ ಕೂಡ ಅವರಿಗೇನು ಇವರು ಇದೇ ರಾಜಕೀಯ ವಿಷಮ ಸ್ಥಿತಿನಲ್ಲಿ ಕೈ ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಇಂತಹದ್ದೇ ಸ್ಥಿತಿ ಇವತ್ತಿಗೂ ಕೂಡ ಇದೆ.
ಹ್ಮ್
ಎಸ್ಪೆಷಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮೂಡ ನಿವೇಶನದ ಹಂಚಿಕೆಯ ಅಕ್ರಮ ನಡೆದಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದ್ದಂಗೆ ಸರ್ಕಾರದ ಸಚಿವರುಗಳು ಮೈಸೂರಿಗೆ ಬಂದು ಅಲ್ಲಿ 3-4 ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ತನಿಖೆಯನ್ನ ಮುಂದುವರಿಸಬೇಕು ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಿದ್ದರಾಮಯ್ಯನವರ ಪತ್ನಿ ಹೆಸರಿನಲ್ಲಿ ಆಗಿರುವಂತಹ ನಿವೇಶನ ಬದಲಾವಣೆಯ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ರೀತಿಯಾಗಿ ಸಿದ್ದರಾಮಯ್ಯನವರನ್ನ ಕ್ಲೀನ್ ಚೀಟ್ ರಾಜಕಾರಣಿ ಅಂತ ಏನ್ ಕರಿತೀವಿ, ಭ್ರಷ್ಟಾಚಾರ ಇಲ್ಲವೇ ಇಲ್ಲದಂತಹ, ಅಂದ್ರೆ ಭ್ರಷ್ಟಾಚಾರದ ಕರಿನೆರಳು ಇಲ್ಲದಂತಹ ರಾಜಕಾರಣಿಗಳಲ್ಲಿ ಸಿದ್ದರಾಮಯ್ಯನವರು ಕೂಡ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅಂತಹ ಸಿದ್ದರಾಮಯ್ಯನವರಿಗೆ ಒಂದು ಪ್ರಕರಣ ಬಹಳ ಮುಜುಗರಕ್ಕೆ ಈಡು ಮಾಡಿತ್ತು, ಅದು ವಾಚ್ ಪ್ರಕರಣ, ನಮ್ಗೆಲ್ಲ ಗೊತ್ತೇ ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಇದೀಗ ಸಿದ್ದರಾಮಯ್ಯನವರ ಪತ್ನಿಗೆ ಬಂದಿರುವಂತಹ ಮೂಡಾ ನಿವೇಶನದ ವಿಜಯನಗರದ ಸೈಟ್ ನಿವೇಶನದ ವಿಷಯ ವಸ್ತುಗೂ ಸಂಬಂಧಪಟ್ಟಂತೆ ಸಾಕಷ್ಟು ಮುಜುಗರಕ್ಕೀಡು ಮಾಡ್ತಾ ಇರುವಂತಹದ್ದು ಸತ್ಯ. ಬೆಂಗಳೂರಿನಲ್ಲಿ ಇಂದು ಬಿಜೆಪಿ ನಾಯಕರು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸಿಎಂ ನಿವಾಸಕ್ಕೆ ಮುತ್ತಿಗೆ ಯತ್ನಿಸಿದಂತಹ ಸಂದರ್ಭದಲ್ಲಿಯೂ ಕೂಡ ವಿಜಯೇಂದ್ರ ಯಡಿಯೂರಪ್ಪ ಆಗಿರಬಹುದು, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಆಗಿರ್ಬೋದು, ಸುರೇಶ್ ಕುಮಾರ್ ಆಗಿರ್ಬೋದು, ಅರಗ ಜ್ಞಾನೇಂದ್ರ ಆಗಿರ್ಬೋದು, ಇವರೆಲ್ಲಾ ನಾಯಕರುಗಳು ಹೇಳ್ತಾ ಇದ್ದದ್ದು ಅದೊಂದೇ.
ಹೌದು. ಹ್ಮ್ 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 ಹ್ಮ್
ಸಿಎಂ ಸಿದ್ದರಾಮಯ್ಯನವರು ನಾನು ಭ್ರಷ್ಟಾಚಾರ ಮಾಡಿಲ್ಲ, ನಾನು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಹೇಳ್ತಾರೆ. ಆಗಿದ್ರೆ ಅವರ ಮಿಸ್ಸಸ್ಸಿಗೆ, ಅಂದ್ರೆ ಅವರ ಪತ್ನಿಗೆ, ಅವರ ಧರ್ಮ ಪತ್ನಿಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಬಂದಿದ್ದಂತಹ, ಅಂದ್ರೆ ಅವರ ಬಾಮೈದ ಕೊಟ್ಟಿದ್ದಂತಹ, ಬಳುವಳಿಯಾಗಿ ಉಡುಗೊರೆಯಾಗಿ ಕೊಟ್ಟಿದ್ದಂತಹ ಜಾಗ ಇದ್ದದ್ದು ಎಲ್ಲಿ?
ಹ್ಮ್ ಹ್ಮ್
ಆ ಜಾಗವನ್ನ ಅಕ್ವೈರ್ ಮಾಡ್ಕೊಂಡಿದ್ದು ಯಾರು?
ಹ್ಮ್ ಹ್ಮ್ ಹ್ಮ್
ಆ ಅಕ್ವೈರ್ ಮಾಡ್ಕೊಂಡಾಗ ಅಲ್ಲಿ ಜಾಗ ಕೊಡ್ಬೇಕಾಗಿತ್ತು.
ಹ್ಮ್
ಅದನ್ನ ಬಿಟ್ಟು ವಿಜಯನಗರದಲ್ಲಿ ಅಂದ್ರೆ 5,000 4,000 ಬೆಲೆ ಬಾಳುವಂತಹ ಸೈಟಿಗೆ 10,000 15,000 ಬೆಲೆ ಬಾಳುವಂತಹ ನಿವೇಶನ ಕೊಟ್ಬಿಡ್ತು ಅಂತ ಹೇಳಿದ್ರೆ ಇದು ಅಕ್ರಮ ಅಲ್ಲೇನೋ, ಇದು ಹಗರಣಕ್ಕೆ ಸೇರಲ್ಲೇನೋ ಅನ್ನುವಂತಹ ಮಾತುಗಳಿಂದ ಇವರು ಮಾತನಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಹಗರಣ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ರಾಜ್ಯ ಸರ್ಕಾರದ ದುರಾಡಳಿತವನ್ನ ಖಂಡಿಸಿ ಸಿಎಂ ಸಿದ್ದರಾಮಯ್ಯನವರ ನಿವಾಸದ ಮುಂದೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಭಾಜಪ ಮೇಲಿಂದ ಮೇಲೆ ಹೇಳ್ತಾ ಇತ್ತು. ಇವತ್ತು ಭಾಜಪ ಅಂತಹದ್ದೊಂದು ಪ್ರತಿಭಟನೆಯನ್ನ, ಬೃಹತ್ ಪ್ರತಿಭಟನೆಯನ್ನ ಏರ್ಪಡಿಸಿತ್ತು, ಪ್ರತಿಭಟನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರು ತಡೆ ಹೊಡ್ಡಿದ್ರು. ತದನಂತರ ಎಲ್ಲ ನಾಯಕರುಗಳನ್ನು ಒಂದು KSRTC ಬಸ್ಸಿಗೆ ಕೂರಿಸಿಕೊಂಡು ಅವರನ್ನ ಸ್ಥಳ ಬಿಡಿಸುವಂತಹ ಕೆಲಸದಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು ರಂಜಿತಾ.
ಎಸ್, ಧನ್ಯವಾದಗಳು ವೀರೇಶ್ವರಪ್ಪ ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಕೇಳಿದ್ರಲ್ಲ, ಈ ರೀತಿಯಾಗಿ ಅಲ್ಲಿ ಪ್ರತಿಭಟನೆ ಕೂಡ ನಡೀತಾ ಇರುವಂತದ್ದು. ಆಯ್ತಾ, ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ ಒಂದು ಕಡೆ ಏನೋ ಒಂದು ಪೆಟ್ರೋಲ್ ಡೀಸೆಲ್ ದರ ಏರಿಕೆಯನ್ನ ಖಂಡಿಸಿ ಮತ್ತು ಹಾಲಿನ ದರವನ್ನ ಖಂಡಿಸಿ ಪ್ರತಿಭಟನೆ ನಡೀತಾ ಇದ್ರೆ, ಮತ್ತೊಂದು ಕಡೆ ನಿಮ್ಗೆಲ್ರಿಗೂ ಕೂಡ ಗೊತ್ತು, ಮೈಸೂರಿನ ಮೂಡದಲ್ಲಿ ಏನು ಅಕ್ರಮವಾಗಿ ಸೈಟ್ ವಿತರಣೆಯನ್ನ ಮಾಡಿರುವಂತದ್ದು, 4,000 ಕೋಟಿ ರೂಪಾಯಿಗಳ ಒಂದು ಹಗರಣವನ್ನ ಮಾಡಿರುವಂತದ್ದು. ಈ ರೀತಿಯಾಗಿ ಈಗ ಹೇಳ್ತಾ ಇದ್ರು ವೀರೇಶ್ವರಪ್ಪ ಅವರು ಕೂಡ, ಈ ರೀತಿಯಾಗಿ ರಾಜ್ಯ ಸರ್ಕಾರ ಒಂದ್ ರೀತಿಯಾಗಿ ಹಗರಣಗಳ ಮೇಲೆ ಹಗರಣ ಮಾಡ್ತಾ ಇದೆ ಅಂತ ಬಿಜೆಪಿ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಂತ. ಸದ್ಯ ಅಲ್ಲಿ ಏನು ಒಂದು ಸಿಎಂ ಮನೆ ಮುತ್ತಿಗೆ ಹಾಕಲು ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಇತ್ತ ಪೊಲೀಸರು ಅವರ ತಡೆಯುವ ಯತ್ನ ಮಾಡಿದ್ದಾರೆ. ನಂತರ ಏನು ಒಂದು ಅಲ್ಲಿನ ಸ್ಥಿತಿ ಮಿತಿ ಮೀರಿದೆ. ನಂತರ ಈಗ ರಾಜ್ಯಾಧ್ಯಕ್ಷ BY Vijayendra ಮತ್ತು ವಿಪಕ್ಷ ನಾಯಕ ಅಶೋಕ್ ಆಗಿರ್ಬೋದು, ಸಿಟಿ ರವಿ ಆಗಿರ್ಬೋದು, ಮತ್ತಿತರರು ಯಾರಿದ್ರು ಅಲ್ಲಿ ಅವರನ್ನ ಪೊಲೀಸರು ಬಂಧನ ಮಾಡುವ ಒಂದು ಪ್ರಯತ್ನ ಮಾಡಿದ್ದಾರೆ. ಇದರಿಂದ ಒಂದ್ ರೀತಿಯಾಗಿ ಸ್ವಲ್ಪ ಶಾಂತಿ ನೆರವೇರಿರುವಂತದ್ದು. ಇನ್ನು ಪ್ರತಿಭಟನೆಗಳು ಬಹಳಷ್ಟು ಕಡೆ ಆಗ್ತಾ ಇದೆ. ನೋಡೋಣ ಯಾವ ರೀತಿಯಾಗಿ ಇದು ಅಂತ್ಯವನ್ನ ಕಾಣುತ್ತೆ, ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಪ್ರತಿಭಟನೆಗೆ ಉತ್ತರವನ್ನ ಕೊಡುತ್ತೆ ಅಥವಾ ಮೌನದಿಂದ ಇರುತ್ತಾ, ಇನ್ನು ಬಿಜೆಪಿ ಅವರು ಮತ್ತೆಲ್ಲ ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಾರೆ, ಇದರೆಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ. ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಗಳಾಗಿತ್ತು. ಇದೇ ರೀತಿಯ ಮತ್ತಷ್ಟು ಮಗದಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.